ಏನಪ್ಪ, ಎಲ್ಲಿ ಹೋಗಿದ್ದೆ? ಅವ್ನು ರಮೇಶ್ ಇಲ್ಲ, ನಮ್ಮ ಹುಡುಗ.
ಎಲ್ಲದ ಫೋನ್ ಹಚ್ಚಿಲ್ಲ.
ಫೋನ್ ಮಾಡು.
ಫೋನ್ ಮಾಡ್ತೀನಿ ಸರ್.
ಹಲೋ, ಇಲ್ಲಿ ಬರ್ತದೆ ನೀರು. ಏನ್ರೋ, ಆರಾಮಿದ್ದೀರಾ?
ಫುಲ್ ಆರಾಮ. ನೀನು
ಆರಾಮಿದ್ದೀರ?
ಹೆಂಗೆ ನಡೀತೈತೆ ಸಮಾಚಾರ?
ಹೆಂಗೋ ಮಾಮೂಲು.
ಏನಪ್ಪ, ಕಾಲೇಜ್ ಹುಡುಗ, ಕಾಲೇಜ್ ಹೆಂಗೈತೆ?
ಎಲ್ಲ ಚೆನ್ನಾಗೈತೆ ನೋಡು.
ಎಕ್ಸಾಮ್ ಯಾವಾಗ?
ಎಕ್ಸಾಮ್ ನೆಕ್ಸ್ಟ್ ಮಂತ್ ಇರ್ಬೇಕು ನೋಡಪ್ಪ. ನೆಕ್ಸ್ಟ್ ಮಂತ್ ಐತಿ, ಸ್ಟಡಿ ಮಾಡ್ಬೇಕು ನೆಕ್ಸ್ಟ್ ಮಂತ್.
ನೆಕ್ಸ್ಟ್ ಮಂತ್. ಚೆನ್ನಾಗಿ ಓದ್ಕೋಬೇಕು ನೋಡು.
ಚೆನ್ನಾಗಿ ಓದ್ಕೊಬೇಕು, ನೋಡ್ಬೇಕು, ಟ್ರೈ ಮಾಡ್ಬೇಕು.
ಹ್ಞೂ, ಅದೇಪ್ಪ. ಕಾಲೇಜ್ ನಿಂದು ಬಿಸ್ನೆಸ್ ಮ್ಯಾನ್, ನಿಂದೇನೆ ಸಮಾಚಾರ?
ಹೆಂಗೋ ಮಾಮೂಲಿ ಇರ್ತದೆ ಮಚ್ಚ.
ಮಾಮೂಲು ನಡೀತದೆ. ಹಾಳು ಮಾಡ್ಕೊಂಡು ಹೋಗ್ಬಿಡ್ರಿ ನೋಡಪ್ಪ, ಆರಾಮ್. ನಿನ್ನ ಬಿಸ್ನೆಸ್ ನೀನು, ನಿನ್ನ ಕಾಲೇಜ್ ಲೈಫು, ನಿನ್ನ ಕಾಲೇಜಿಗೆ ಹೋಗಿ ಬಂದ್ಮ್ಯಾಗ ಇರ್ತೈತೆ.
ನಿಂದೇ ಚೆನ್ನಾಗಲ್ಲ, ನಿಂದು ಹೋಗಿ ಬರ್ತೀವಿ, ಬಿಸ್ನೆಸ್ ಹೋಗಿ ಬರ್ತೀವಿ.
ಒಬ್ರ ಕೈ ಕೆಳಗೆ ಡ್ಯೂಟಿ ಮಾಡ್ಬೇಕು ಮರೆ ನಾನು.
ಹೆಂಗೆ ಒಟ್ಟು ಚೆನ್ನಾಗಿ ನೋಡ್ಕೊಂತ ಹೋಗ್ತೀವಿ ಎಲ್ಲ, ನಿಂದೆಲ್ಲ ಚೆನ್ನಾಗೈತಿ.
ಆಯ್ತಪ್ಪ, ಜೀವನ ಐತಲ್ಲ, ಜೀವನ ಅಂಬೋದೈತಲ್ಲ.
ಹೊಟ್ಟೆನ ತಿರುಗುತ್ತಲ್ಲ.
ಇವ್ರು ನೋಡ, ನಾನು ಬಿಸ್ನೆಸ್ ಮ್ಯಾನ್ದೇ ಮೇನ್.
ಬಿಸ್ನೆಸ್ ಮ್ಯಾನ್ ಚೆನ್ನಾಗದ ನೋಡಿ ಎಲ್ಲ ಈಗ ಲೈಫಲ್ಲಿ ಅಂದ್ರೆ.
ಅಲ್ಲ, ಎಲ್ಲ ಚೆನ್ನಾಗಿದೆ.
ಎಲ್ಲ ಬಿಸ್ನೆಸ್ ಎಲ್ಲ ಲಾಸ್ ಆಗ್ಬಿಡತ್ತೆ ಬಿಡು ಮಚ್ಚ ನಮಗೆಲ್ಲ.
ಏಯ್, ನಿಮ್ಗೊಂದು ಮ್ಯಾಟ್ರ್ ಗೊತ್ತೈತೇನ್ರ?
ಏನು?
ಏನು ಮ್ಯಾಟ್ರ?
ಅದೇಲಿ ಒಬ್ಬ ನಮ್ಮ ಜೊತೆ ಕ್ರಿಕೆಟ್ ಆಡಕ್ಕೆ ಬರ್ತಿದ್ನಲ್ಲ ಹುಡುಗ,
ಹಾಂ, ಬರ್ತಿದ್ದ. ಹಾಂ.
ಆ ಹುಡುಗಂದು ಅದರ್ ಕ್ಯಾಸ್ಟ್ ಲವ್ ಮ್ಯಾರೇಜ್ ಆಗಿ, ಅಂದರೆ ಮ್ಯಾರೇಜ್ ಆಗಿಲ್ಲ, ಅವನು
ಹ್ಞೂ.
ಹಾಂ.
ಲವ್ ಮಾಡ್ತಾಯಿದ್ದಾನೆ. ಮನ್ಯಾಗ ಒಪ್ಸಕ್ಕೆ ಹೋಗ್ಯಾರ, ಅವ್ರ ಮನೆಗೆ ಒಪ್ಪಿಲ್ಲ, ಇವ್ರು ಒಪ್ಸಕ್ಕೆ ಟ್ರೈ ಮಾಡ್ಯಾನ, ಇವ್ರ ಮನೆಗೆ ಸುಮ್ಮನೆ ಒಪ್ಪಿಲ್ಲ.
ಹಾಂ. ಹ್ಞೂ. ಹಾಂ.
ಇಬ್ಬರು ಕಲ್ತು ಅಲ್ಲಿ ಹುಂಚೆ ಮರ ಐತಲ್ಲ, ಸೂಸೈಡ್ ಮಾಡ್ಕೊಂಡು ಡೆತ್ ಆಗ್ಯದ.
ಯಾವ ಹುಡುಗಗಳು ಇಬ್ಬರು ಬರ್ತಿದ್ರು ಆಡಕ್ಕೆ?
ಏ, ಅವನು ಸ್ಮಾರ್ಟಾಗಿ ಹೈಟ್ ಇದ್ದಲ್ಲೇ, ನನ್ನ ಹೈಟು. ಹಾಂ ಹಾಂ, ಚೆನ್ನಾಗಿತ್ತು.
ಹಾಂ, ಸ್ವಲ್ಪ ಬಾಡಿ ಗಿಡ್ ಬೇಸಿತ್ತಲ್ಲ. ಹಾಂ ಹಾಂ ಹಾಂ.
ಹಾಂ, ಅವನೇ.
ಹ್ಞೂ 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 ಹ್ಞೂ.
ನಮ್ಮ ಹುಡುಗಿನ ಲವ್ ಮಾಡ್ತಿದ್ದಂತೆ ಪಾಪ.
ಹ್ಞೂ.
ಅವ್ರ ಕ್ಯಾಸ್ಟ್ ಬೇರೆ, ಇವ್ರ ಕ್ಯಾಸ್ಟ್ ಬೇರೆ.
ಹಾಂ.
ಹಂಗಾಗಿ ಅವರಿಬ್ಬರು ಒಂದು ನಿರ್ಧಾರ ತಗೊಂಡು ಅಲ್ಲಿ ಹುಂಚೆ ಮರಕ್ಕೆ ಉರ್ಲಾಕೊಂಡು ಸತ್ತೋಗ್ಬಿಟ್ರು ಪಾಪ.
ಈ ಕಡೆ ಯಾವ ಸೈಡು?
ಏ, ಈ ಸಲ ನೀನು ಡೈಲಿ ಓಡಾಡ್ತೀಯಲ್ಲ.
ಹಾಂ ಹಾಂ, ಈ ಕಡೆ ಸೈಡಾ?
ಹಾಂ
ಹಾಂ
ಮಗ.
ಇವ್ರ ಹೊಲ ಐತಲ್ಲ, ನಿಮ್ಮ ಹೊಲ ಐತಲ್ಲ, ನಿಮ್ಮ ಹೊಲದ ಕೆಳಗೆ ಈ ಕಡೆಗೆ ಒಂದು ಹುಂಚ ಮರ ಇಲ್ಲೇನು?
ಹ್ಞೂ ಹ್ಞೂ.
ಹ್ಞೂ.
ಆ ಹುಂಚ ಮರದಾಗ ಡೆತ್ ಆಗ್ಬಿಡ್ರಪ್ಪ ಅವ್ರು.
ಹೌದು ಮಗ, ಒಂದಿಬ್ಬರು ಹೇಳ್ತಾ ಇದ್ರು ಈ ಥರ ಕಾಟ ಕೊಟ್ಟೈತೆ ಅಂತ. ಆ ಸೈಡ್ ಹೋಗೋರೆಲ್ಲ ಹೇಳ್ತಿದ್ರು, ಇಬ್ಬರು ಮೂವರಿಗೆ ಕಾಟ ಕೊಟ್ಟೈತಂತೆ ದೆವ್ವಗಳು.
ಹ್ಞೂ. ಭಾಳ ಜನ ಕಾಟ ಕೊಡತ್ತೆ ಅಲ್ಲಿ. ನೀನು ಅದೇ ರೂಟ್ ಓಡಾಡ್ತಿ, ಭಾಳ ಹುಷಾರಾಗಿರ್ಬೇಕು ನೀನು.
ಈಗಿನ ಕಾಲದಾಗ ಅವೆಲ್ಲ ಯಾರು ನಂಬ್ತಾರೋ?
ಅದು ನಂಬಬೇಕು, ದೇವ್ರ ಐತಂತ ನಂಬ್ತೀಯ ನೀನು?
ನಂಬ್ತಾರೆ ಕರೆಕ್ಟೇ.
ಹಾಂ, ಮತ್ತು ದೆವ್ವ ಐತಂದ್ರೆ ನಂಬಬೇಕು ರೀ.
ಕಣ್ಣ ಕಂಡು
ಹಿಂಗಾಗಿ ಹುಷಾರಾಗಿರು ನೀನು. ನೀನು ನೋಡೋಕೆ ಸಮಾಚಾರ.
ಏನಿಲ್ಲ ಮಗ, ಊಟ?
ಆಯ್ತು.
ಅದೇ ಫೋನ್ ಬಂತು ನೋಡಿ.
ಸರಿ, ನಾನು ಫೋನ್ ಬರುತ್ತೆ, ನಾನು ಬರ್ತೀನಿ.
ಹಾಂ, ಸರಿ ಸರಿ.
ಯಾರು ಮಾಡಿದ್ರು ಫೋನು?
ಯಾರೋ ಮಾಡಿದ್ರು ಬರ್ತೀನಿ.
ಹುಡುಗ, ನಿಮ್ಗೆ ಎಷ್ಟು ಕೆಲಸ ಆಯ್ತಾ?
ಏನಿಲ್ಲ ಮಗ, ನಿಂದು ಡ್ಯೂಟಿಗೆ ಹೋಗಿ ಬಂದ್ಯಾ?
ಟೈಮ್ ಆಯ್ತಪ್ಪ, ನಾನು ಬರಲ್ಲ. ಹ್ಞೂ, ಏನು ಲೇಸ ಬರಲ್ಲ? ಏನು ಲೇಸ ಇಲ್ಲಿ ಕೂತ ನೀವು ಒಬ್ಬನೇ?
ಸುಮ್ಮನೆ ಕೂತ್ಕೊಂಡಿದ್ದೆ. ಹಂಗೆ ಸ್ವಲ್ಪ ಏನೋ ಒಂದು ಹೇಳ್ಬೇಕಿತ್ತು ಅಂತ ಒಂದು ವಿಷಯ ಇತ್ತಾ.
ಏನು ವಿಷಯ ಲೇಪ್ಪ ಅದು?
ಏನಿಲ್ಲ, ಒಂದು ಸ್ವಲ್ಪ ಅದೇನೋ ಹೇಳಿದ್ರಲ್ಲ ನೀವು ಅಲ್ಲಿ ಅವಾಗ, ಆ ವಿಷಯದಲ್ಲಿ ಅದು ಯಾರಲ್ಲ, ಬೇರೆ ಯಾರಲ್ಲ ಅಲ್ಲಿ ಇರೋದು, ಅದು ಡೆತ್ ಆಗಿರೋದು ಬೇರೆ ಯಾರಲ್ಲ, ನಮ್ಮ ಸಿಸ್ಟರೇ.
ಹಾಂ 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 ಹಾಂ
ಬೇರೆ ಕ್ಯಾಸ್ಟ್ ಹುಡುಗನ ಲವ್ ಮಾಡಿದ್ದು.
ಹಾಂ
ಎಲ್ಲ ಏನೋ ಬುದ್ಧಿ ಹೇಳಕ್ಕೆ ಹೋದಾಗ ಏನೋ ಸ್ಕೋಪಲ್ಲಿ ಏನೋ ಒಂದು ಸಲ ಹೊಡೆದ್ಬಿಟ್ಟಿನಿ.
ಹಾಂ ಹಾಂ.
ಹಾಗಾಗಿ ಡೆತ್ ಆಗಿಬಿಟ್ಟು ಸ್ಪಾಟ್ ಆಗಿಬಿಟ್ಟದ.
ಸ್ಪಾಟ್. ಅಯ್ಯೋ ಶಿವ,
ಈ ಟೆನ್ಷನ್ನಾಗೆ ನಾನು ಸುಮ್ಮನೆ ಸುಮ್ಮನೆ ಇದ್ದೆ ಅವಾಗಿಂದ.
ನೀನು ಯಾಕೆ ಬೇಡ ಹೋಗಲ್ಲ? ಹೆಣ್ಮಕ್ಳ ಮ್ಯಾಗ ಯಾರಲ್ಲ ನೀನು ಕೈ ಮಾಡಕ್ಕೆ ಹೇಳಿದ್ದು?
ಏನೋ ಸಿಟ್ಟಲ್ಲಿ ಏನೋ ಹೊಡೆದ್ಬಿಟ್ಟಿದ್ದೀನಿ.
ಹಾಂ,
ಹಾಗಾಗಿ ಈ ಥರ ಆಯ್ತು. ಅದಕ್ಕೆ ವಿಷಯನ ಹೆಂಗೆ ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ದಿದ್ದಕ್ಕೆ ಸುಮ್ಮನೆ ಇದ್ದೆ ನಾನು.
ಬಿಡು ಬಿಡು ಬಿಡು. ನೀನು ನನ್ನ ಮುಂದೆ ಹೇಳಂಗೆ ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ, ಸರಿನಾ?
ಹ್ಞೂ ಹ್ಞೂ.
ನೀನು ಅದೇ ದಾರಿ ಜಾಸ್ತಿ ಅಲ್ಲಿ ಹೋಗೋದು.
ಹೌದು, ಅದೇ ಅಲ್ಲೇ ಜಾಸ್ತಿ ಹೋಗ್ತಿರ್ತೀನಿ.
ಆಯ್ತಾಯ್ತು, ನೀನು ಆ ದಾರಿ ಹೋಗೋದು ಒಂದು ಸ್ವಲ್ಪ ಕಡಿಮೆ ಮಾಡು.
ಹ್ಞೂ
ಹಾಂ, ನಿನಗೆ ಏನಾನ ಆಗಲಿ ಇನ್ಸಿಡೆಂಟ್ ಆಗ್ಬೋದು, ಅರ್ಥ ಆಯ್ತಾ?
ಹ್ಞೂ ಹ್ಞೂ.
ಯಾವುದೇ ಕಾರಣಕ್ಕೂ ಆ ರೋಡಿಗೆ ಮಾತ್ರ ಹೋಗ್ಬೇಡ.
ಆಯ್ತು ಆಯ್ತು.
ಭಾಳ ಹುಷಾರಾಗಿರು. ಮನೆಗೆ ಸುಮ್ಮನೆ ಏನು ಹೇಳಕ್ಕೆ ಹೋಗ್ಬೇಡ.
ಹ್ಞೂ.
ನಿನ್ನ ಪಾಡಿಗೆ ನೀನು ಇದ್ಬಿಡು. ಇವಾಗ ನಾರ್ಮಲಾಗಿ ಹೆಂಗಿದೆ ಹಂಗೆ ಇದ್ಬಿಡು, ಅರ್ಥ ಆಯ್ತೇನಪ್ಪ?
ಆಯ್ತು ಆಯ್ತು ಆಯ್ತು. ಈ ವಿಷಯ ಯಾರಿಗೂ ಸ್ವಲ್ಪ ಸ್ಪ್ರೆಡ್ ಆಗದಂಗೆ ಅಂತ ನೋಡ್ಕೊಂಬಿಡ್ರಿ ಸ್ವಲ್ಪ.
ಹಾಂ, ಆಯ್ತು ಆಯ್ತು, ನಾನು ಇರ್ತೀನಿ ತಗೋ. ಮತ್ತು ನೀನು ಯಾರಿಗೆ ಹೇಳಕ್ಕೆ ಹೋಗ್ಬೇಡ.
ಇಲ್ಲ.
ಬಾ.
ಇದೇನಿದು ಇದ್ದಕ್ಕಿದ್ದಂಗೆ ಬೈಕ್ ಆಫ್ ಆಯ್ತಲ್ಲ? ಈ ಜಾಗ ಬೇರೆ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ ಎಲ್ಲರೂ. ಈ ಜಾಗದಲ್ಲಿ ಬೇರೆ ನೇಣಾಕೊಂಡು ಸತ್ತಿದ್ದಾರಲ್ಲ. ಯಾವತ್ತೂ ಕೈ ಕೊಟ್ಟಿಲ್ಲ ಗಾಡಿ, ಇವತ್ತೇ ಕೈ ಕೊಡ್ತಲ್ಲ. ಇವತ್ತು ನನ್ನ ಟೈಮೇ ಸರಿ ಇದ್ದಂಗಿಲ್ಲ. ಜಾಗ ಬೇರೆ ಸರಿ ಇಲ್ಲ, ಬೈಕ್ ಇಲ್ಲೇ ಕೆಟ್ಟೋಗಿದೆ. ನನ್ನ ಟೈಮೇ ಸರಿ ಇಲ್ಲ, ನನ್ನ ಕತೆ ಮುಗೀತು ಇವತ್ತು. ಇದೇನೋ ಪೆಟ್ರೋಲ್ ಪೈಪ್ ಕೆಟ್ಟಾಗಿದೆಲ್ಲ, ಇದನ್ನ ಹೆಂಗೆ ಸರಿ ಮಾಡಬೇಕು? ಇದೇ ಟೈಮಲ್ಲಾಗಿದೆ, ಹೆಂಗೆ ಮಾಡೋಣ ತಡಿ ಇದನ್ನ. ಸದ್ಯ ಗಾಡಿ ಹೆಂಗೆ ಸ್ಟಾರ್ಟ್ ಆಯಿತು.
ಇಲ್ಲಿ ಜಗ ನೀನು ಇಲ್ಲೇ ಜಗ ಹೋಗಿ ಸೈಡ್ ಹೋಗಿ ಚೆಕ್ ಮಾಡ್ಕೊಂಡ್ ಬರ್ತಾವನೆ, ಅದನ್ನ ಇಲ್ಲ ಅಂತಂದೇಳಿ.
ಹಾಂ ಆಯ್ತು, ಇಲ್ಲೇ ಸೇಫ್ಟಿ ಆಗಿರಿ ಇಲ್ಲೇ.
ಹಾಂ, ಬರ ಹೋಗ್ಬರ. ಹಾಂ, ಗಾಡಿ ಬೇಗ ತಗೋ.
ರಮೇಶ್, ಅವನು ಏನು ಮನೆ ಜಗಳನ ಏನು ಸುಮ್ಮನೆ ಹೋಗಿರೋದು ಅವನು?
ಮನೆ ಜಗಳ ಕಣ.
ಮಗ, ಈ ಸೈಡ್ ಏನಾರ ಹೋಗಿರ್ಬೋದು ಅವನು?
ಮಗ ಅಲ್ಲಿ ಇರ್ಬೋದೇನೋ ಮಗ, ಅಲ್ಲಿ ಪಾರ್ಟಿ ಮಾಡ್ತಿದ್ರಲ್ಲ ಅಲ್ಲಿ.
ಅಲ್ಲಿರೋಕೆ ಅವನು ಚಾನ್ಸೇ ಇಲ್ಲ. ಯಾಕಂತಂದ್ರೆ ಅದು ಕಾಡಲ್ಲ, ಹಂಗಾಗಿ ಒಂದು ಮನೆ ಐತೆ ಅಲ್ಲಿ, ಆ ಮನೆ ಹತ್ರ ಇರ್ಬೋದೇನು. ಇಲ್ಲಾಂತಂದ್ರೆ ಆ ಮನೆ ಚೆಕ್ ಮಾಡ್ಕೊಂಡು ಅಲ್ಲಿ ಚೆಕ್ ಮಾಡ್ಕೊಂಡು ಊರಿಗೆ ಹೋಗೋಣ.
ಸರಿ ಹೋಗೋಣ.
ಸರಿ ಮಚ್ಚ, ಒಂದು ಟೈಮು ನೀನು ಈ ಸೈಡ್ ಹೋಗು, ನಾನು ಈ ಸೈಡ್ ಹೋಗ್ತೀನಿ. ಹಾಂ, ಆಲ್ರೆಡಿ ಟೈಮ್ ಆಗೈತೆ.
ಓಕೆ
ಹಿಂಗೆ ಹೋಗಿ ಹುಡುಕಿದ್ರೆ ಅಕಸ್ಮಾತ್ ಸಿಕ್ಕಿದ್ರೆ ನೀನು ನನಗೆ ಕಾಲ್ ಮಾಡು. ನನಗೇನಾದ್ರು ಸಿಕ್ಕರೆ ನಿನಗೆ ಕಾಲ್ ಮಾಡ್ತೀನಿ, ಬಂದು ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಡು ನನ್ನ.
ಓಕೆ.
ಹಾಂ ಸರಿನಾ? ಹುಷಾರು. ಓಕೆ, ಕಾಲ್ ಮಾಡ್ತೀನಿ. ಹಾಂ ಓಕೆ ಬಾಬಾ. ಅಬ್ಬಬ್ಬ, ಏನು ಈ ಥರ ಐತೆ ಹುಂಚೆ ಮರ. ಅಬ್ಬಾ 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 ಅಬ್ಬಾ, ಭಯಂಕರ. ಅಬ್ಬಾ ಬಾ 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 ಬಾ, ಏನು ಹುಂಚೆ ಮರನೋ ಇದು, ಭಯಂಕರವಾಗೈತಲ್ಲೋ ಮರೆ. ಇಲ್ಲಿ ಸತ್ರುನು ಕೇಳೋರಿಲ್ಲ ನೋಡಪ್ಪ.
ರೆಡ್ಡಿ ರೆಡ್ಡಿ ರೆಡ್ಡಿ, ಅಬ್ಬಾ! ಪ್ರತಾಪ್ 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 ಪ್ರತಾಪ್
ನಮ್ಮ ರಮೇಶ್ ಯಾಕೆ ತಗೊಂಡಿದ್ದು, ಅವ್ನಿಗೆ ಏನಾಗೈತೆ ಏನು ಕತೆ ಪಾಪ.
ಏ ರಮೇಶ್,
ಪ್ರತಾಪ್, ಪ್ರತಾಪ್
ಏ ರಮೇಶ್, ಏನಾಯ್ತ್ಲೇ? ಲೇ ಏನಾಯ್ತ್ಲೇ ರಮೇಶ? ಲೇ ಏನಾಯ್ತ್ಲೇ?
ಮಗ, ಮಗ ಇಲ್ಲಿಂದ ನಾವು ಅನ್ಕೊಂಡಂಗೆ ಅಷ್ಟು ಸುಲಭ ಇಲ್ಲ ಈ ಪ್ಲೇಸ್ ಇಲ್ಲ ಮಗ. ಫಸ್ಟ್ ಇಲ್ಲಿಂದ ನೀನು ಜಗನ್ ಕರ್ಕೊಂಡು ಹೋಗಿ ಮಚ್ಚ.
ಲೇ ಏನು ನಿನ್ಗೇನಾಯ್ತು ಹೇಳಿ?
ಯಾರು ಹೊಡೆದಂಗಾದ್ರ ಮಗ ಮಚ್ಚ ಹಿಂದೆ.
ನಿನ್ಗೇನಾಯ್ತು ಹೇಳಿ? ಬಾ ಮಚ್ಚ. ಲೇ ನಾನಿರೋವರೆಗೂ ನೀನು ಏನಾಗಲ್ಲ. ಲೇ ಎದ್ದೇಳಲೇ ರಮೇಶ.
ಇಲ್ಲ ಮಚ್ಚ, ನಾನು ಇರೋ ಡೌಟ್ ಮಚ್ಚ.
ಏ ಅದು ಏನಾಗಲ್ಲ, ನೀನು ಬೇಕು ನನಗೆ, ರೆಡ್ಡಿನೂ ಬೇಕು, ಬಲೆ. ಹಾಂ
ಮಚ್ಚ ನೀರು ಮಚ್ಚ, ಪ್ರತಾಪ್ ಪ್ರತಾಪ್ ನೀರು.
ಒಂದು ನಿಮಿಷ, ಒಂದು ನಿಮಿಷ ಬರ್ತೀನಿ ಮಚ್ಚ.
ಏನೋ ನಮ್ಮ ಪ್ರತಾಪ ವಾಸ ಆಯ್ತಲ್ಲ.
ಜಗ.
ಬಿಡು, ಕೈ ಬಿಡು. ಯಾರು ನೀನು?
ನಾನು ಯಾರು ಗೊತ್ತಿಲ್ಲ ನಿನಗೆ?
ಗೊತ್ತಿಲ್ಲ.
ನಿಮ್ಮ ಫ್ರೆಂಡವರು ತಂಗಿ.
ಓ ನೀನಾ?
ಮಾಡಿದ್ದೆಲ್ಲ ಮಾಡಿ ಏನೋ ನಾಟಕ ಮಾಡ್ತೀರೇನ್ರಲ್ಲೇ?
ನಾವೇನು ಮಾಡಿ ನಿನಗೆ? ನನ್ನ ಫ್ರೆಂಡ್ ಆದ್ರೂ ಸುಧಾ ನಿನ್ನ ಬಗ್ಗೆ ಒಂದು ದಿನ ನಮ್ಮ ಮುಂದೆ ಹೇಳಿಲ್ಲ, ಗೊತ್ತಾ?
ನಿಮ್ಮ ಫ್ರೆಂಡ್ ನಿನಗೆ ಹೇಳೇನ ಇಲ್ಲ?
ನಮಗೆ ಎಲ್ಲಿ ಹೇಳ ನಾನು? ನಿನಗೆ ಗೊತ್ತಾ ಹೇಳಿರೋದು?
ಹೇಳೇನ?
ನಿನಗೆ ಗೊತ್ತಾ?
ನಿನಗೆ ಗೊತ್ತೈತೆ.
ನನಗೆ ಹೇಳಿರೋದು ಯಾವಾಗ? ನೀವು ಡೆತ್ ಆದ್ಮಾಗ ನನಗೆ ಹೇಳಿರೋದು. ನೀವು ಡೆತ್ ಆದ್ಮೇಲೆ ನನಗೆ ಹೇಳಿರೋದು ಅವನು.
ನೀವೆಲ್ಲ ನನಗೆ ಮೋಸ ಮಾಡಿದಿರಿ ನೀವು.
ನಾವೇನು ಮೋಸ ಮಾಡಿ ನಿನಗೆ?
ನಿಮ್ಮನ್ನ ಯಾರನ್ನ ಉಳ್ಸಲ್ಲ ನಾನು. ಕ್ಯಾಸ್ಟು ಕ್ಯಾಸ್ಟು ಅಂತ ಜೀವನ ತೆಗಿತೀರಲ್ರಲ್ಲೇ, ಸತ್ತಾಗೇನು ಕ್ಯಾಸ್ಟ್ ಬರುತ್ತೇನೋ?
ಆಯಿತು, ನೀವಾಗ ನೀನು ಡೆತ್ ಆಗಿಯಲ್ಲ, ಕ್ಯಾಶ್ಗೋಸ್ಕರ ನೀನು ಡೆತ್ ಆಗಿಯಾ? ಹಾಂ
ಹೌದು.
ಹೌದಾ? ಆಯ್ತು, ನಿನ್ನ ಪ್ರಕಾರನೇ ಬರ್ತೀನಿ. ಇವತ್ತಿನಿಂದ ನಾವು ಇರೋವರೆಗೂ ನಮ್ಮೂರಲ್ಲಿ ಕ್ಯಾಸ್ಟಿಸಮೇ ಮಾಡಲ್ಲ, ಆಯ್ತೇನಮ್ಮ? ಆಯ್ತಾ?
ನಮ್ಮ ಫ್ರೆಂಡ್ ಬಿಟ್ಟು ಹೋಗ್ಬಿಡು.
ರಮೇಶ್, ಎದ್ದೇಳಿ, ಹೋಂಬಲಿ ಫಸ್ಟ್, ಹೋಂಬಲಿ ಇಲ್ಲಿಂದ.
ಏನಾಯ್ತು?
ಏನಾಗಿಲ್ಲ ಬಾ.
ಏನಾಯ್ತು?
ಏನಾಗಿಲ್ಲ, ಫಸ್ಟ್ ಹೋಂಬ ಇಲ್ಲಿ ಆಯ್ತು ನಾನು.